ಪ್ರತಿಷ್ಠಿತ ಬಾಶೆಟ್ಟಿಹಳ್ಳಿ ಪಟ್ಟಣ ಪಂಚಾಯತ್ ಚುನಾವಣೆಗೆ ಇನ್ನು ಕೇವಲ 12 ಗಂಟೆ ಬಾಕಿ ಇದೆ ಸರ್. ಈ ಸಂದರ್ಭದಲ್ಲಿ ಮತದಾರರಿಗೆ ಏನು ಇಷ್ಟಪಡ್ತೀರಾ?
ನಾವು ಮಾನ್ಯ ಬಾಶೆಟ್ಟಿಹಳ್ಳಿ ಪಟ್ಟಣ ಪಂಚಾಯತಿಯ ಮತದಾರ ಬಾಂಧವರಲ್ಲಿ ವಿನಂತಿಸ್ಕೊಳ್ಳೋದೇನಂತಂದರೆ, ದಯಮಾಡಿ ಭಾರತೀಯ ಜನತಾ ಪಾರ್ಟಿಯ 19 ವಾರ್ಡ್ನ ನಮ್ಮೆಲ್ಲ ಪ್ರೀತಿಯ ಲೀಡರ್ಸ್ ಕಂಡ್ರಿ, ಅಂದರೆ ಏನು ಎಲೆಕ್ಷನ್ ಕಂಟೆಸ್ಟ್ ಮಾಡಿದ್ದಾರೆ, ನಮ್ಮೆಲ್ಲ ಲೀಡರ್ಗಳಿಗೆ ದಯಮಾಡಿ ವೋಟ್ ಮಾಡಬೇಕು ಅಂತ ನಾನು ಕೇಳ್ಕೊತೀನಿ. ಯಾಕೆ ವೋಟ್ ಮಾಡಬೇಕು ಅಂತಂದರೆ, ನಮ್ಮ ಭಾರತೀಯ ಜನತಾ ಪಾರ್ಟಿಯ ದೊಡ್ಡಬಳ್ಳಾಪುರ ವಿಧಾನ ಕ್ಷೇತ್ರದ ನಾಯಕರಾದಂಥ ಶ್ರೀ ಧೀರಜ್ ಮುನಿರಾಜು ಅವರು ಏನು ನವದೊಡ್ಡಬಳ್ಳಾಪುರದ ಕನಸನ್ನು ಕಂಡು ತಮ್ಮ ಅಧಿಕಾರ ಅವಧಿ ಪ್ರಾರಂಭ ಆದಾಗಿಂದ ಹಗಲು ರಾತ್ರಿ ಏನು ಶ್ರಮಿಸ್ತಾ ಇದ್ದಾರೆ, ದೊಡ್ಡಬಳ್ಳಾಪುರದ ಅಭಿವೃದ್ಧಿಗಾಗಿ ಸಾಕಷ್ಟು ಪ್ರಯತ್ನ ಪಡ್ತಾರೆ. ಕಾರಣ ಏನಂದರೆ, ಸರ್ಕಾರ ಇಲ್ಲ, ಅನುದಾನ ಬರ್ತಿಲ್ಲ, ಆದರೂ ಕೂಡ ತುಂಬ ಕಷ್ಟಪಟ್ಟು ಏನೋ ಪ್ರಯತ್ನಗಳನ್ನ ಪಟ್ಟು ಅಲ್ಲಿ ಇಲ್ಲಿ ಅನುದಾನಗಳನ್ನ ತಂದು ಹಾಕಿ ಕೆಲಸ ಮಾಡ್ತಾಯಿದ್ದಾರೆ. ಅವರು ಬಲಗೊಳ್ಳಬೇಕು. ಬಲಗೊಳ್ಳಬೇಕು ಅಂದರೆ ಭಾರತೀಯ ಜನತಾ ಪಾರ್ಟಿ ಪ್ರತಿಯೊಬ್ಬ ಕಾರ್ಯಕರ್ತನು ಕೂಡ, ಅಂದರೆ ಒಂದು ಗ್ರಾಮ ಪಂಚಾಯತಿಯಿಂದ ಹಿಡಿದು ಒಂದು ಪ್ರಧಾನಮಂತ್ರಿವರೆಗೂ ಭಾರತೀಯ ಜನತಾ ಪಾರ್ಟಿ ಗೆದ್ದರೆ ಒಬ್ಬ ನಾಯಕನಿಗೆ ನಾವು ಶಕ್ತಿ ತುಂಬಿದಂಗಾಗುತ್ತೆ. ಆ ಒಂದು ದೆಸೆನಲ್ಲಿ ದಯಮಾಡಿ ನೀವು ಪಟ್ಟಣ ಈ ಪ್ರಥಮ ಬಾರಿಗೆ ಪಟ್ಟಣ ಪಂಚಾಯತಿ ಆಗಿದೆ ಬಾಶೆಟ್ಟಿಹಳ್ಳಿ. ಆ ಒಂದು ಕಾರಣದಿಂದ ನಮ್ಮ ನಾಯಕರಾದ ಧೀರಜ್ ಮುನಿರಾಜ್ ಅವರಿಗೆ ಸಾಕಷ್ಟು ಐಡಿಯಾ ಇದೆ. ಅವರು ಸಾಕಷ್ಟು ಭಾಳ ಟ್ಯಾಲೆಂಟೆಡ್ ನಾಯಕರು. ಯಾಕಂದರೆ ಅವರು ಅಮೇರಿಕಾದಲ್ಲಿ MS ಮಾಡಿ ರಾಜಕೀಯಕ್ಕೆ ಬಂದಾಗಿಂದ ಒಂದು ಹೊಸ ಹೊಸ ಆವಿಷ್ಕಾರಗಳನ್ನ ತರ್ತಾ ಇದ್ದಾರೆ. ರಾಜಕಾರಣದಲ್ಲಿ ಹೊಸ ಹೊಸ ಆವಿಷ್ಕಾರಗಳನ್ನ, ಹೊಸ ಹೊಸ ಪ್ರಯತ್ನಗಳನ್ನ ಮಾಡ್ತಾ ಇದ್ದಾರೆ. ಅದೆಲ್ಲ ಸಬಲಗೊಳ್ಳಬೇಕು ಅಂದರೆ, ನಮ್ಮ ಭಾರತೀಯ ಜನತಾ ಪಾರ್ಟಿ ಪ್ರಬಲವಾಗಬೇಕು ಅಂತಂದರೆ, ಇಲ್ಲಿ ಕೆಲಸಗಳು ಕೈಗೂಡಬೇಕು, ದೊಡ್ಡಬಳ್ಳಾಪುರ ಅಭಿವೃದ್ಧಿ ಆಗಬೇಕು ಅಂದರೆ, ಎಸ್ಪೆಷಲಿ ಇನ್ನು ಮುಂದೆ ಯಾಕೆ ಆ್ಯಕ್ಚುಲಿ ಈ 5 ವರ್ಷ ಭಾಳ ಇಂಪಾರ್ಟೆಂಟ್ ದೊಡ್ಡಬಳ್ಳಾಪುರಕ್ಕೆ. ಯಾಕಂತಂದರೆ ಇನ್ನೇನು ಇವತ್ತು ಕ್ವಿನ್ ಸಿಟಿ ಆಗಿರ್ಬೋದು, KDB ಆಗಿರ್ಬೋದು, ಮತ್ತು ಸಾಫ್ಟ್ವೇರ್ ಪಾರ್ಕ್ ಎಲ್ಲ ಕೂಡ ಬರ್ತಾ ಇದೆ. ಸೊ ಆ ಒಂದು ಕಾರಣಕ್ಕಾಗಿ ತುಂಬ ಇಂಪಾರ್ಟೆಂಟ್. ಆ ಒಂದು ಕಾರಣದಿಂದ ನೀವು ಒಬ್ಬ ನಿಷ್ಠಾವಂತ, ಪ್ರಾಮಾಣಿಕ ಮತ್ತು ದಕ್ಷ ನಾಯಕರಂತ ಧೀರಜ್ ಮುನಿರಾಜ್ ಅವರಿಗೆ ಶಕ್ತಿ ತುಂಬಬೇಕು ಅಂತಂದರೆ ನಮ್ಮೆಲ್ಲ ಕ್ಯಾಂಡಿಡೇಟ್ಗಳು ಗೆಲ್ಲಬೇಕು. ಸೊ ದಯವಿಟ್ಟು ಆ ಒಂದು ಕಾರಣದಿಂದ ನಮ್ಮೆಲ್ಲ ಕ್ಯಾಂಡಿಡೇಟ್ಗಳನ್ನ ನೀವು ಗೆಲ್ಲಿಸಿ, ಏನು ನಮ್ಮ MLA ಸಾಹೇಬರು ಏನು ಘೋಷಣೆಗಳನ್ನ ಮಾಡಿದ್ರೆ ಅದು ಅಷ್ಟು ಕೆಲಸವನ್ನು ಕಂಪ್ಲೀಟ್ ಮಾಡುವಂಥ ಪ್ರಾಮಾಣಿಕ ಪ್ರಯತ್ನವನ್ನು ಅವ್ರು ಮಾಡ್ತಾರೆ. ದಯವಿಟ್ಟು ಅದಕ್ಕೆ ತಾವೆಲ್ಲರೂ ಕೂಡ ಶಕ್ತಿ ತುಂಬಬೇಕು ಅಂತ ಕೇಳ್ಕೊಳ್ತಾ, ನಾವು ಭಾರತೀಯ ಜನತಾ ನಿಷ್ಠಾವಂತ ಕಾರ್ಯಕರ್ತರಾಗಿ ದೇಶ ಮತ್ತು ಧರ್ಮ, ಇವತ್ತು ಭಾರತ ದೇಶದಲ್ಲಿ ದೇಶ ಧರ್ಮ ಉಳಿಬೇಕು ಅಂತಂದರೆ ಭಾರತೀಯ ಜನತಾ ಪಾರ್ಟಿ ಅನಿವಾರ್ಯ. ನೀವು ಅನ್ಕೊಬೋದು ಇದು ಒಂದೇ ಒಂದು ವಾರ್ಡ್ ಅಲ್ವಾ, ಒಂದು ಪಟ್ಟಣ ಪಂಚಾಯತ್ ಅಲ್ವಾ, ಖಂಡಿತ ಆ ಥರ ಅನ್ಕೊಂಬೇಡಿ. ಒಂದು ಗ್ರಾಮ ಪಂಚಾಯತಿ ಒಂದು ಸಾಮಾನ್ಯ ಕ್ಷೇತ್ರದಿಂದ ಹಿಡಿದು ಪ್ರಧಾನಮಂತ್ರಿವರೆಗೂ ಭಾರತೀಯ ಜನತಾ ಪಾರ್ಟಿ ಅಧಿಕಾರಕ್ಕೆ ಬರಬೇಕು. ಯಾಕೆ ಬರಬೇಕು ಅಂತಂದರೆ, ಒಬ್ಬ ಸಾಮಾನ್ಯ ಕಾರ್ಯಕರ್ತನು ಕೂಡ ನರೇಂದ್ರ ಮೋದಿ ಥರನೇ ಯೋಚನೆ ಮಾಡುವಂಥ ಪಕ್ಷ ಯಾವ್ದಾದ್ರು ಇದ್ದರೆ ಅದು ಭಾರತೀಯ ಜನತಾ ಪಾರ್ಟಿ ಕಾರ್ಯಕರ್ತರು ಮಾತ್ರ. ಭಾರತೀಯ ಜನತಾ ಪಾರ್ಟಿನಲ್ಲಿ ಮೋಸ್ಟ್ ಆಫ್ ಆಲ್ ಕಾರ್ಯಕರ್ತರು ದೇಶಕ್ಕಾಗಿ ಧರ್ಮಕ್ಕಾಗಿ ನಿಷ್ಠಾವಂತ ಪ್ರಾಮಾಣಿಕ ಸೇವೆಯನ್ನು ಮಾಡ್ತಾ ಇದ್ದಾರೆ. ಆ ಸೇವೆಗೆ ಒಂದು ಅರ್ಥ ಸಿಗಬೇಕು, ನಿಮ್ಮ ಜನಗಳ ಸೇವೆ ಇನ್ನೂ ಪ್ರಬಲವಾಗಬೇಕು, ನಮ್ಮ ನಾಯಕರಾದಂಥ ಧೀರಜ್ ಮುನಿರಾಜ್ ನಾವು ಶಕ್ತಿಯನ್ನು ತುಂಬಬೇಕು ಅಂತಂದರೆ ದಯಮಾಡಿ ನೀವೆಲ್ಲರೂ ಕೂಡ ನಮ್ಮ ಭಾರತೀಯ ಜನತಾ ಪಾರ್ಟಿಯ ಏನು ವೋಟ್ ನಿಂತಿದ್ದಾರೆ ನಮ್ಮ ಲೀಡರ್ಗಳು, ಕಮಲದ ಗುರುತಿಗೆ ನಿಮ್ಮ ಮತವನ್ನು ನೀಡಿ ದಯವಿಟ್ಟು ಅವರೆಲ್ಲ ಜಯಶನ್ನ ಮಾಡಿ ನಮ್ಮ ನಾಯಕರಾದಂಥ ಧೀರಜ್ ಮುನಿರಾಜ್ ಅವರಿಗೆ ಶಕ್ತಿ ತುಂಬಬೇಕು. ಹಾಗೂ ದೊಡ್ಡಬಳ್ಳಾಪುರ ತಾಲೂಕು ಒಂದು ಅಭಿವೃದ್ಧಿ ಪಥದ ಕಡೆ ಹೆಜ್ಜೆ ಆಗ್ತಾ ಇದೆ. ಅದಕ್ಕೆ ನೀವೆಲ್ಲ ಕೂಡ ಒಂದು ಶಕ್ತಿ ತುಂಬಿದ್ರೆ ಇನ್ನೂ ದೊಡ್ಡ ಮಟ್ಟಕ್ಕೆ ನಮ್ಮ ದೊಡ್ಡಬಳ್ಳಾಪುರನ ಬೆಳೆಸ್ತಾರೆ. ಯಾಕಂದ್ರೆ ಇವಾಗ ಸರ್ಕಾರ ಇಲ್ಲ, ಮುಂದೆ ಸರ್ಕಾರ ಬರುತ್ತೆ. ಸರ್ಕಾರ ಬಂದ ನಂತರ ದೊಡ್ಡ ದೊಡ್ಡ ಕೆಲಸಗಳನ್ನು ಖಂಡಿತ ತರ್ತಾರೆ ನಮ್ಮ MLA ಅವರು. ಅದಕ್ಕೆ ನೀವೆಲ್ಲರೂ ಸಾಥ್ ಕೊಡಬೇಕು ಅಂತೇಳಿ ಮತ್ತೊಮ್ಮೆ ಮಗದೊಮ್ಮೆ ನಿಮ್ಮ ಪಾದಾರವಿಂದಗಳಲ್ಲಿ ಪ್ರಣಾಮಗಳನ್ನ ಮಾಡ್ತಾ ದಯಮಾಡಿ ಭಾರತೀಯ ಜನತಾ ಪಾರ್ಟಿ ನೀವು.
ನಿಮ್ಮ ಹೆಸರು?
ನನ್ನ ಹೆಸರು KG Guruprakash ಅಂತೇಳಿ ಭಾರತೀಯ ಜನತಾ ಪಾರ್ಟಿ ಕಾರ್ಯದರ್ಶಿಯಾಗಿ ಕೆಲಸ ಮಾಡ್ತಾ ಇದ್ದೀನಿ ನಾನು.